ಹಲೋ, ಹಾಯ್, ನಮಸ್ತೆ ಕರ್ನಾಟಕ. ಜೀವನದ ಬಗ್ಗೆ ಒಂದೆರಡು ಮಾತಾಡಲಿಕ್ಕೆ ನಾನು ಬಂದಿದ್ದೀನಿ. ನಾವೆಷ್ಟೆಲ್ಲ ಸುಂದರವಾಗಿ ರೆಡಿ ಆದರೂ ಕೂಡ ಮನಸ್ಸಿನಲ್ಲಿ ಸೌಂದರ್ಯತೆ ಇಲ್ಲ ಅಂದರೆ, ಆಂತರಿಕವಾಗಿ ಸೌಂದರ್ಯ ಇಲ್ಲ ಅಂದರೆ, ನಾವೆಷ್ಟೇ ಚೆನ್ನಾಗಿ ರೆಡಿಯಾಗಿದ್ದರೂ ಕೂಡ ಅದು ವೇಸ್ಟ್. ಇದು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸುಧಾಮೂರ್ತಿಯವರು ಒಂದು ಮಾತು ಹೇಳ್ತಾರೆ ಗೊತ್ತಾ? ಈ ಒಂದು ಬಂಗಾರ ಆಗಿರ್ಬೋದು, ಈ ಒಂದು ಒಡವೆ ಆಗಿರ್ಬೋದು, ನಾವೇನೆಲ್ಲ ಹಾಕ್ಕೊಳ್ತೀವಲ್ಲ, ಅದು ಕೇವಲ ಒಂದು ನಮ್ಮ ಒಂದು ಮುಖದ ಸೌಂದರ್ಯವನ್ನು ಹೆಚ್ಚಿಸಲಿಕ್ಕೆ ಹೊರತು, ಆ ಬಾಹ್ಯ ನೋಟದ ಸೌಂದರ್ಯ ಹೆಚ್ಚಿಸಲಿಕ್ಕೆ ನಾವು ನೋಡ್ತಿದ್ದೀವಿ, ಬಟ್ ಆಂತರಿಕ ಸೌಂದರ್ಯವನ್ನು ಹೆಚ್ಚಿಸಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇಲ್ಲ. ಒಳಗಡೆ ನಿರ್ಮಲತೆ ಇಟ್ಕೊಳ್ತಾ ಇಲ್ಲ. ಆಮೇಲೆ ಎಷ್ಟೇ ಅಲಂಕಾರ ಮಾಡ್ಕೊಂಡಿದ್ರು ಅದು ಉಪಯೋಗವಿಲ್ಲ ಅಂತ ಹೇಳಿದರು. ಒಂದೇ ಮಾತಲ್ಲಿ ಹೇಳಿದರು. ಸುಧಾಮೂರ್ತಿಯವರು ಕೂಡ ಎಷ್ಟು ಸಿಂಪಲ್ ಆಗಿದ್ದಾರೆ ಗೊತ್ತಾ? ಅವರಿಗೆ ಜೀವನದ ವಾಸ್ತವ ಗೊತ್ತಾದ ಮೇಲಂತೂ ಕೂಡ ಈ ಬಂಗಾರ, ಈ ಒಡವೆ ಮೇಲೆ ಯಾವುದೇ ವ್ಯಾಮೋಹ ಇಲ್ಲ. ಸೊ ನಾವು ಕೂಡ ಜೀವನದಲ್ಲಿ ಹೇಗೆ ಇರಬೇಕು ಗೊತ್ತಾ? ಆಂತರಿಕವಾಗಿ ಬದುಕನ್ನು ಕಟ್ಕೋಬೇಕು. ಯಾರೋ ನೋಡ್ಲಿಕ್ಕೆ ಸುಂದರವಾಗಿದ್ದಾರೆ, ವಾವ್ ಅಂತೀವಿ. ಯಾರು ನೋಡ್ಲಿಕ್ಕೆ ಸುಂದರವಾಗಿಲ್ವೋ ಅವ್ರನ್ನ ಏನಪ್ಪ ಇವ್ರನ್ನ ಅಂತ ಹೇಳ್ತೀವಿ. ದಯವಿಟ್ಟು ಯಾರ ಸೌಂದರ್ಯ ಬಗ್ಗೆ ಹಾಗೆ ಮಾತಾಡ್ಲಿಕ್ಕೆ ಹೋಗಬೇಡಿ. ಆಂತರಿಕವಾಗಿ ಸೌಂದರ್ಯವಾಗಿದ್ದಾರಾ ಅದನ್ನು ನೋಡಿ. ತುಂಬ ಜನ ಇವತ್ತು ಬದುಕನ್ನ ಹೇಗೆ ಕಟ್ಕೋತಾ ಇದ್ರು ಗೊತ್ತಾ? ನೋಡಲಿಕ್ಕೆ ಚೆನ್ನಾಗಿದ್ರೆ ಮಾತ್ರ ಅವರನ್ನು ಪ್ರೀತಿಸೋದು, ಹಾಗೆ ಅವರೊಂದಿಗೆ ಸ್ನೇಹ ಮಾಡೋದು, ಹಾಗೆ ಅವರನ್ನು ಮದುವೆ ಆಗೋದು. ಇದು ಜೀವನ ಅಲ್ಲ. ಸೌಂದರ್ಯದ ಬದುಕನ್ನು ಕಟ್ಕೋತಾ ಇದ್ದೀವಿ. ನಿಜವಾದ ಬದುಕಿನ ಭಾವಲಹರಿಯ ಬದುಕನ್ನು ನಾವು ಯಾರೂ ಇವತ್ತು ಕಟ್ಕೋತಾ ಇಲ್ಲ. ಸೌಂದರ್ಯ ಇವತ್ತು ಇರುತ್ತೆ, ನಾಳೆ ವಯಸ್ಸಾದ ಮೇಲೆ ಅದು ನಶಿಸಿ ಹೋಗುತ್ತೆ. ಸೌಂದರ್ಯ ಜೊತೆ ನೀವು ಬಾಳ್ಲಿಕ್ಕೆ ಹೋದರೆ ಬದುಕು ನಡೆಯೋದಿಲ್ಲ, ಅದು ಕ್ಷಣಿಕ ಆಗತ್ತೆ. ಆಂತರಿಕದ ಬದುಕನ್ನು ಕಟ್ಕೊಳ್ಳಿ. ಆಂತರಿಕವಾದ ಸ್ನೇಹ ಇರಲಿ, ಆಂತರಿಕವಾದ ಒಂದು ಪ್ರೀತಿ ಇರಲಿ, ಆಂತರಿಕವಾದ ಪ್ರೇಮವಿರಲಿ, ಆಂತರಿಕವಾದ ಸಂಸಾರವಿರಲಿ. ಆಗ ನೋಡಿ, ನೋಡುವ ನೋಟ, ಆಡುವ ಮಾತು, ಕೇಳುವ ಮಾತು ಹಿತಮಿತವಾಗಿ ಸುಂದರವಾಗಿ ಆಂತರಿಕವಾಗಿದ್ದರೆ ಬದುಕು ಎಷ್ಟೊಂದು ಸುಂದರ ಅಲ್ವಾ ಹೇಳಿ? ಇವತ್ತು ನಾ ಹೇಳ್ತಾ ಇರೋದು ನಿಮಗೆ ತಪ್ಪು ಅನಿಸ್ಬೋದು, ಸರಿನೂ ಅನಿಸ್ಬೋದು ಅಲ್ವಾ? ತುಂಬ ಜನ ಸುಂದರವಾಗಿ ಹುಡುಗಿ, ಸುಂದರವಾದ ಒಂದು ಸೌಂದರ್ಯವನ್ನೇ ಪ್ರೀತಿಸಿ ಅಯ್ಯೋ ನನ್ನ ಜೀವನ ಹಾಳಾಯಿತು. ಯಾಕೆ? ಜೀವನ ಕಟ್ಕೊಳ್ಳೋದ್ರಲ್ಲಿ ಎಡೋತಾ ಇದ್ದೀವಿ.
ಆಂತರಿಕದಿಂದ ಬದುಕಿ, ಹಾಗೆ ಬಾಯಿ ನೋಟದೊಂದಿಗೆ ಬದುಕಬೇಡಿ. ಆಗ ಒಂದು ವೇಳೆ ಬಾಯಿ ನೋಟದಲ್ಲಿ ಬದುಕಲಿಕ್ಕೆ ಹೋದರೆ ನೀವು ಸುಂದರವಾದ ಜೀವನ ಕಳ್ಕೊತೀರ. ಓಕೆ, ಮತ್ತೊಂದು ಹೊಸದೊಂದು ವಿಷಯದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ take care, bye, love you Karnataka, ಹಾಗೆ ಜೈ ಕರ್ನಾಟಕ.